ಇಂತಹ ಒಂದು ಸಭೆಗೆ, ಇಂತಹ ಒಂದು ಮಾತುಗಾರಿಕೆಗೆ ಅವಕಾಶ ಕೊಡದೇ ಇದ್ದರೆ ಈ ಒಂದು ಕೊಲೆ ನಡೆಯುತ್ತಿರಲಿಲ್ಲ. ಅಮಾಯಕ ಪುಟ್ಟ ಎರಡು ಮಕ್ಕಳ ತಂದೆಯಾದ ರೆಹಮಾನ್ ಬದುಕುಳಿತಿದ್ದ ಎಂಬುದನ್ನ ಸಾಮಾನ್ಯ ಕಣ್ಣಿಗೆ ಕಾಣುವಂಥದ್ದು. ಒಂದು ಸಂವಿಧಾನವಿದೆ, ಅದರ ಆಧಾರದಲ್ಲಿ ನಾವು ಮಾತಾಡಬೇಕೇ ಹೊರತು, ಅದರ ಆಧಾರದಲ್ಲಿ ನಾವು ನಡೆಯಬೇಕೇ ಹೊರತು ನಮಗೆ ತೋಚಿದಂತೆ ನಡೆಯುವುದಕ್ಕೆ ಇದು ಭಾರತ. ಜಿಲ್ಲೆಯಾದ್ಯಂತ ಒಂದು ದುಃಖದ ಛಾಯೆ ಇವತ್ತು ಹರಡಿಕೊಂಡಿವೆ. ತಮಗೆಲ್ಲರಿಗೂ ಗೊತ್ತಿರುವಂತೆ ಒಬ್ಬ ಅಮಾಯಕ ಟೆಂಪೋ ಚಾಲಕನಾದ ಅಬ್ದುಲ್ ರೆಹಮಾನ್ ಎಂಬಾತನ ಮೇಲೆ ಮತ್ತು ಆತನ ಜೊತೆಗಾರನ ಮೇಲೆ ಮಾರಕ ಆಯುಧಗಳಿಂದ ಹಲ್ಲೆ ನಡೆದು ಅಬ್ದುಲ್ ರೆಹಮಾನ್ನ ಹತ್ಯೆ ನಡೆದಿದೆ. ಇದು ಶಾಂತಿ ಪ್ರಿಯರ ಮೇಲೆ, ಜಿಲ್ಲೆಯ ಸಾಮರಸ್ಯ ಮತ್ತು ಸೌಹಾರ್ದತೆಯನ್ನು ಬಯಸುವ ಎಲ್ಲರ ಮೇಲೆ ನಡೆದಂತಹ ಹಲ್ಲೆ ಮತ್ತು ಹತ್ಯೆ ಅಂತ ಭಾವಿಸ್ ಭಾವಿಸ್ತೇವೆ. ಜೊತೆಗೆ ಇದನ್ನು ಸಾರ್ವತ್ರಿಕವಾಗಿ ಕಾಂಗ್ರೆಸ್ ಪಕ್ಷದ ಖಂಡಿಸುತ್ತದೆ ಮತ್ತು ನೊಂದ ಕುಟುಂಬದೊಂದಿಗೆ ಕಾಂಗ್ರೆಸ್ ಪಕ್ಷ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ದುರಾದೃಷ್ಟ ಎಂದರೆ ಈ ಕೊಲೆಯನ್ನ ತಪ್ಪಿಸುವ ಎಲ್ಲ ಕಾರಣಗಳು, ಬಂದೋಬಸ್ತುಗಳು ನಮ್ಮ ಪೊಲೀಸ್ ಇಲಾಖೆ ನಡೆಸಿದ್ದರೆ ಇಂತಹ ಒಂದು ಅನಾಹುತ ಮತ್ತು ಜಿಲ್ಲೆಯ ಸೌಹಾರ್ದಕ್ಕೆ ಇಂತಹ ಕಪ್ಪು ಚುಕ್ಕೆಯಾಗುತ್ತಿರಲಿಲ್ಲ. ಕಳೆದ ಒಂದು ತಿಂಗಳಿನಿಂದ ಸುಹಾಸ್ ಶೆಟ್ಟಿಯ ಕೊಲೆಯಾದ ದಿನದಿಂದ ಸಂಘ ಪರಿವಾರಕ್ಕೆ ಸೇರಿದ ಶ್ರೀಕಾಂತ್ ಶೆಟ್ಟಿ ಮತ್ತು ಭರತ್ ಕುಮಡೇಳು ಅವರು ವಿವಿಧ ವೇದಿಕೆಗಳಲ್ಲಿ ಮರಣಪಟ್ಟ ಅಥವಾ ಕೊಲೆಗೈಯಲ್ಪಟ್ಟ ಸುಹಾಸ್ ಶೆಟ್ಟಿಯ ಸಂತಾಪ ಸಭೆ ಎಂದು ಕರೆದು ಆ ಸಭೆಯಲ್ಲಿ ಜನರನ್ನು ಉದ್ರೇಕಿಸುವ ರೀತಿಯಲ್ಲಿ ಪ್ರಚೋದನಾತ್ಮಕವಾಗಿ ಮಾತನಾಡಿದ್ದಾರೆ. ಮಾತ್ರವಲ್ಲ, ಒಂದಕ್ಕೆ ಮೂರನ್ನು ತೆಗೆಯಲು ಗೊತ್ತು, ನಾವು ತೆಗೆಯುತ್ತೇವೆ ಎನ್ನುವ ಮಾತನ್ನ ಹಲವು ಸಭೆಗಳಲ್ಲಿ, ಅದರಲ್ಲೂ ಬಜಪೆ ಚಲೋ ಸಭೆಯಲ್ಲಿ ಶ್ರೀಕಾಂತ್ ಶೆಟ್ಟಿಯವರು ನೇರವಾಗಿ ಹೇಳಿದ್ದಾರೆ. ಇಂತಹ ಒಂದು ಸಭೆಗೆ, ಇಂತಹ ಒಂದು ಮಾತುಗಾರಿಕೆಗೆ ಅವಕಾಶ ಕೊಡದೇ ಇದ್ದರೆ ಈ ಒಂದು ಕೊಲೆ ನಡೆಯುತ್ತಿರಲಿಲ್ಲ. ಅಮಾಯಕ ಪುಟ್ಟ ಎರಡು ಮಕ್ಕಳ ತಂದೆಯಾದ ರೆಹಮಾನ್ ಬದುಕುಳಿತಿದ್ದ ಎಂಬುದನ್ನ ಸಾಮಾನ್ಯ ಕಣ್ಣಿಗೆ ಕಾಣುವಂಥದ್ದು. ಆದರೆ ನಮ್ಮ ಇಲಾಖೆ ಯಾಕೆ ಹೀಗೆ ಮಾಡಿತ್ತು ಅಂತ ಅರ್ಥವಾಗುವುದಿಲ್ಲ. ಗೃಹ ಸಚಿವರು ಸುಹಾಸ್ ಶೆಟ್ಟಿ ಕೊಲೆ ಸಂದರ್ಭದಲ್ಲಿ ಅಶ್ರಫ್ ಎಂಬ ಕೇರಳ ಕೇರಳದ ವ್ಯಕ್ತಿಯ ಮೇಲೆ ನಡೆದ ಗುಂಪು ಹಲ್ಲೆಯ ಮತ್ತು ಆತನ ಹತ್ಯೆಯ ಸಂದರ್ಭದಲ್ಲೂ ಕೂಡ ಪೊಲೀಸ್ ಇಲಾಖೆಗೆ ಹೇಗೆ ಮುಂದುವರಿಬೇಕು ಎಂಬ ತಾಕೀತನ್ನು ನೀಡಿದ್ದರು. ಆದರೆ ಪೊಲೀಸ್ ಇಲಾಖೆ ಆ ದಾರಿಯಲ್ಲಿ ನಡೆಯಲಿಲ್ಲ ಎಂಬುದಕ್ಕೆ ವಿಷಾದ ಪಡ್ತೇವೆ. ಖಂಡಿತವಾಗಿ ಎಲ್ಲ ರೀತಿಯ ಯಾರು ಗೂಂಡಾಯಿಸಮ್ ಇಲ್ಲಿ ಬೆಳೆಸ್ತಾರೆ, ಯಾರು ಇಲ್ಲಿ ಕಮ್ಯುನಿಸಂ ಕಮ್ಯುನಿಸಮ್ ಅನ್ನ ಇಲ್ಲಿ ಮುಂದುವರಿಸುತ್ತಾರೆ ಎಂಬುದು ಇಲಾಖೆಗೆ ಗೊತ್ತಿರದ ಗೊತ್ತಿರದ ವಿಷಯವಲ್ಲ. ಇಲಾಖೆಗೆ ಶುದ್ಧವಾಗಿ ಗೊತ್ತಿದೆ ಎಲ್ಲಿಂದ ಈ ಹೊಗೆ ಬರುತ್ತದೆ, ಎಲ್ಲಿಂದ ಇದಕ್ಕೆ ಪ್ರಚೋದನೆ ಮತ್ತು ಸಿದ್ಧತೆ ನಡೀತದೆ ಎಂಬುದನ್ನ ಪೊಲೀಸ್ ಇಲಾಖೆ ಖಂಡಿತ ಗೊತ್ತಿದೆ. ಪೊಲೀಸ್ ಇಲಾಖೆ ಮನಸ್ಸು ಮಾಡಿದ್ರೆ, ಕರ್ತವ್ಯವನ್ನು ಅವರು ಚುರುಕುಗೊಳಿಸಿದ್ರೆ ಖಂಡಿತವಾಗಿಯೂ ಜಿಲ್ಲೆಯಲ್ಲಿ ಅಮಾಯಕನ ಕೊಲೆ ನಡೆಯುತ್ತಿರಲಿಲ್ಲ. ನಾವು ಹೇಳುವುದಿಷ್ಟೇ, ನಮ್ಮ ಪಕ್ಷದ ಸರ್ಕಾರ ಈ ರಾಜ್ಯದಲ್ಲಿದೆ. ನಮ್ಮ ಪಕ್ಷದ ಗೃಹ ಸಚಿವರು ಈಗಾಗಲೇ ಹೇಗೆ ಮುಂದುವರಿಯಬೇಕೆಂಬುದನ್ನು ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಿಗೆ ಆದೇಶಿಸಿದ್ದಾರೆ ಕೂಡ. ಅದರ ಜೊತೆಯಲ್ಲಿ ನಮ್ಮ ಜಿಲ್ಲೆಯ ಶಾಂತಿಪ್ರಿಯ ಜನರು ಈ ಬಗ್ಗೆ ಹೇಳುತ್ತಲೇ ಬಂದಿದ್ದಾರೆ. ಆದರೆ ಪೊಲೀಸ್ ಇಲಾಖೆ ಯಾಕೆ ಈ ರಹಸ್ಯವನ್ನ, ಈ ಗುಪ್ತ ಸಭೆಗಳನ್ನ ತಿಳಿದೇ ಹೋಯ್ತು ಅಂತ ಹೇಳ್ಬೋದು. ಆದ್ರೆ ಇದು ಗುಪ್ತ ಸಭೆಯಲ್ಲಿ ನಡೆದ ಚಟುವಟಿಕೆಗಳಲ್ಲ, ಇದು ಬಹಿರಂಗ ಸಭೆಯಲ್ಲಿ ಸಾರ್ವಜನಿಕವಾಗಿ ತಾಕೀತು ಕೊಟ್ಟು ಎಚ್ಚರಿಕೆ ಕೊಟ್ಟು ಮಾಡಿದಂತಹ ಭಾಷಣದ ಪರಿಣಾಮವಾಗಿ ಈ ಕೊಲೆ ನಡೆದಿದೆ. ಆದ್ದರಿಂದ ಸರ್ಕಾರ, ಅದರಲ್ಲೂ ನಮ್ಮ ಪೊಲೀಸ್ ಇಲಾಖೆ, ಜಿಲ್ಲೆಯ ಪೊಲೀಸ್ ಇಲಾಖೆ ಕೂಡಲೇ ಶ್ರೀಕಾಂತ್ ಶೆಟ್ಟಿ ಮತ್ತು ಭರತ್ ಬುಂಡೇಲ್ರನ್ನು ಭರತ್ ಕುಂಬ್ಡೇಲ್ರನ್ನು ಆರೋಪಿಗಳನ್ನಾಗಿ ಪರಿಗಣಿಸಿ ಈ ಕೊಲೆಯ ಹೊಣೆಗಾರರು ಅವರು ಎಂಬುದನ್ನ ಅವರು ಅವರು ಚಾರ್ಜ್ ಶೀಟ್ ಮಾಡಬೇಕು. ಅವರ ಮೇಲೆ ಪೊಲೀಸ್ ತನಿಖೆಯಾಗಿ ಗುರುತರವಾದ ಶಿಕ್ಷೆಗೆ ಅವರನ್ನ ಕಾನೂನು ಕ್ರಮ ಜರುಗಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಜೊತೆಗೆ ಆರೋಪಿಗಳನ್ನ ಮತ್ತು ಪ್ರಚೋದಕರ ಪ್ರಚೋದಕರನ್ನ ಬಂಪರ್ ಪರೀಕ್ಷೆಗೆ ಒಳಪಡಿಸಿ ಕೋಮುವಾದದ ಮೂಲವನ್ನು ಕಂಡುಹಿಡಿಯಲು ಸಾಧ್ಯವಾಗಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸುತ್ತಿದ್ದೇವೆ. ನಾನು ಹೇಳಿದ್ದೇನೆ, ಸುಹಾಸ್ ಶೆಟ್ಟಿ ಕೊಲೆ ನಂತರ ಬಂದಂತಹ ಗೃಹ ಮಂತ್ರಿಗಳು ಪೊಲೀಸ್ ಇಲಾಖೆಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಆಂಟಿ ಕಮ್ಯುನಲ್ ಇದು ವಿಂಗ್ ಆ ಫೋರ್ಸ್ ಅದನ್ನು ರಚಿಸುವಂತೆ ಕೂಡ ಹೇಳಿದ್ದಾರೆ. ಅದರ ಒಂದು ಪ್ರಕ್ರಿಯೆ ಕೂಡ ಈಗ ಈವರೆಗೆ ನಡೆದ ಸುದ್ದಿ ಬಂದಿಲ್ಲ. ಆದ್ದರಿಂದ ಪೊಲೀಸ್ ಇಲಾಖೆ ಅಲ್ಲಲ್ಲಿ ಈಗಾಗಲೇ ಮುಸ್ತಫಾ ಅವರು ಹೇಳಿದ್ದಾರೆ, ಅಯ್ಯೂಬ್ ಅವರಲ್ಲಿ, ಪುತ್ತೂರಿನಿಂದ ಹಿಡಿದು ಮಂಗಳೂರಿನ ಮೂಲೆ ಮೂಲೆಯಲ್ಲಿ ಕೂಡ ಪ್ರಚೋದನಾತ್ಮಕ ಬಾ ಭಾಷಣ ನಡೆದಿದೆ, ಹೇಳಿಕೆಗಳು ಕೂಡ ಮಾಧ್ಯಮದ ಮೂಲಕ ಬಂದಿದೆ. ಆದ್ದರಿಂದ ಅಂತಹವರನ್ನ ಆ, ಒಂದು ಹತೋಟಿಯಲ್ಲಿ ಇಟ್ಟಿದ್ರೆ, ಅವರನ್ನ ಮೇಲೆ ಕ್ರಮ ಜರುಗಿಸಿದ್ರೆ ಈ ಕೃತ್ಯ ನಡೆಯುತ್ತಿರಲಿಲ್ಲ ಎಂಬುದು ಸಾಮಾನ್ಯನ ಕಣ್ಣಿಗೆ ಕಾಣುವಂತಹ ಒಂದು ಸತ್ಯ. ಆದ್ರಿಂದ ಪೊಲೀಸ್ ಇಲಾಖೆಯ ವೈಫಲ್ಯ ಇಲ್ಲಿ ಎದ್ದು ಕಾಣ್ತದೆ.
ಪೊಲೀಸ್ ಇಲಾಖೆಗೆ ಆಗ್ಬೋದಿತ್ತಲ್ಲ, ಯಾವ ಮೊನ್ನೆ ಅಲ್ಲಿ ಬಜ್ಪೆಯಲ್ಲಿ ಭಾಷಣ ಮಾಡಿದಾಗ ಅದನ್ನು ನೋಡಿ ಖಂಡಿಸಿ ಅವರು ಮಾಡಿದ್ರೆ, ಆಕ್ಷನ್ ತೆಗೆದಿದ್ರೆ ಇವತ್ತು ಈ ಪಾಪ ಹುಡುಗನ ಹತ್ಯೆ ಆಗ್ತಾ ಇರ್ಲಿತ್ತು. ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಕಾರಣವೇ ಪೊಲೀಸ್ ಇಲಾಖೆಯವರಾಗಿರ್ತಾರೆ.
ಭಯಪಡ್ತಾರೆ. ಅದು ರೌಡಿ ಆಗಿರ್ಲಿ, ಸಾಮಾಜಿಕ ರಾಜಕೀಯ ಧುರೀಣರಾಗಿರ್ಲಿ, ಎಷ್ಟೇ ಪ್ರಭಾವಿ ಆದ್ರೂ ಕೂಡ ಪೊಲೀಸ್ ಇಲಾಖೆಗೆ ಹೆದರಿ ಹೆದರುತ್ತಾರೆ ಎಂಬುದಕ್ಕೆ ಮತ್ತು ನಮ್ಮ ಕಾನೂನಿನ ನ್ಯಾಯಾಲಯದ ಆದೇಶಕ್ಕೆ. ಈ ಹಿಂದೆ ಒಬ್ರು ತಿಂಗಳಿಗೆ ಎರಡು ಮೂರು ಬಾರಿ ಭಾಷಣ ಮಾಡ್ತಾ ಇದ್ರು, ಮುಸ್ಲಿಂ ದ್ವೇಷವೇ ಕೇವಲವಾಗಿ ಮಾತಾಡ್ತಿದ್ರು, ಮುಸ್ಲಿಮರ ಮಹಿಳೆಯರ ಮೇಲೆ, ತಾಯಂದಿರ ಮೇಲೆ ಕೂಡ ಕೇವಲವಾಗಿ ಮಾತಾಡ್ತಿದ್ರು. ಅವರ ಮಾತು ಈಗ ಕಡಿಮೆ ಆಗಿದೆ. ಅದು ಹೇಗೆ? ಅದು ಕೋರ್ಟಿನ ಆದೇಶದ ಮೇಲೆಗೆ ಮೇರೆಗೆ ಈಗ ಅವರು ಆ- ಅಂತಹ ಪ್ರಚೋದನಾತ್ಮಕ ಮಾತು ಆಡೋದಿಲ್ಲ. ಆದ್ರಿಂದ ನಾವು ಕೋರ್ಟಿನ ಕಟ್ಟಕಟ್ಟೆಗೂ ನಾವು ಹತ್ತೇವೆ, ಈ ಬಗ್ಗೆ ನಾವು ಪ್ರಯತ್ನ ಪಡ್ತೇವೆ. ಯಾಕೆಂದ್ರೆ ಇಂತಹ ಪ್ರಚೋದನಾತ್ಮಕ ಭಾಷಣ ಯಾವುದೇ ಧರ್ಮದವರಿಂದ, ಅದು ಹಿಂದೂಗಳಿಂದ ಮಾತ್ರ ಅಲ್ಲ, ಮುಸ್ಲಿಮರಿಂದಲೂ ಬರಬಾರದು, ಕ್ರೈಸ್ತರಿಂದಲೂ ಬರಬಾರದು. ಈ ದೇಶಕ್ಕೊಂದು ಸಂವಿಧಾನವಿದೆ, ಅದರ ಆಧಾರದಲ್ಲಿ ನಾವು ಮಾತಾಡಬೇಕೇ ಹೊರತು, ಅದರ ಆಧಾರದಲ್ಲಿ ನಾವು ನಡೆಯಬೇಕೇ ಹೊರತು ನಮಗೆ ತೋಚಿದಂತೆ ನಡೆಯುವುದಕ್ಕೆ ಇದು ಭಾರತ, ಅಲ್ಲಿ ಅದಕ್ಕೆ ಅದಕ್ಕೆ ಅನುಮತಿಯೇ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.